ಕಂಟೆಸ್ಟೆಂಟ್ ಗೆಸ್ಟ್
ಗೊತ್ತಿಲ್ಲ, ಅವು ಕರ್ಸ್ಯಾರ ಬಂದು.
ನಿಮಗೆ ಇಂಡಿಯನ್ ಟಾಯ್ಲೆಟಾ ವೆಸ್ಟರ್ನ್ ಟಾಯ್ಲೆಟಾ?
ಹೊರಗೆ ಗಾರ್ಡನ್ ಐತೆ, ಅದ್ಕೊಂತ ಬಿಡ್ತೀನಿ ಬಾ, ತಲೆ ಕೆಡಿಸ್ಕೊಬೇಡ. ಹೆಂಗೆ ಏನ್ ಕುಂದ್ರದು? ನಾ ಅದ್ರ ಮೇಲೆ ಹತ್ತು ಕುಂದಿರ್ತೀನಿ.
ಕೂಡ ಹತ್ತಿ ಕೂತ್ಕೊಳ್ಳು. ಹನುಮಂತನ ಜೊತೆ ತುಂಬಾ ಅಂದ್ರೆ ಆ ವ್ಯಕ್ತಿ ಬಂದ ಮೇಲೆ ತುಂಬಾ
ನೀವೇನೋ ಮಾತಾಡಿದ್ರು ನೀ ಇದ್ರೆ ನಾ ಇರ್ತೀನಿ, ನೀ ಇಲ್ಲಂದ್ರೆ ನಾನು ಹೋಗ್ತೀನಿ.
ಏಯ್, ಅವರಲ್ಲಿರೋ ಮುಗ್ಧತೆ ನಂಗೆ ತುಂಬಾ ಇಷ್ಟ.
ನಾ ಬ್ಯಾಡ ಬ್ಯಾಡ ಅಂದ್ರೂ ಬರ್ತದೆ, ನಾ ಏನ್ ಮಾಡ್ಲಿ? ಹುಲಿ, ನೀ ಅದೇನ್ ಸುಮ್ಕದಿ? ನಾವು ಎಷ್ಟು ಸಲ ಆಳತಿದ್ನಿ ನಾನು.
ಹೌದಾ?
Beat is beautiful, song is wonderful, ಅಂಟಿಕೊಂಡೆ ಸಾಗುತ್ತಾವೆ two in one.